ಎಲ್ರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ಮೆಣಸಿನ್ಕಾಯಿ ತೋಟಕ್ಕೆ ಬಂದಿದ್ದೀವಿ. ಈ ಮೆಣಸಿನ್ಕಾಯಿ ತೋಟ ನಮ್ಮದೇ. ಇದು ಒಂದು ಅರ್ಧ ಎಕರ್ ಲ್ಯಾಂಡ್ಗೆ ನಾವು ಉಣ್ಸಿದ್ದೀವಿ. ಈ ಸೀಡ್ ಬಂದು ಧೂಮ್ ಅಂತ ಉಣ್ಸಿ 10 ದಿನ ಆಗಿದೆ. 10 ದಿನದಲ್ಲೇ ಹುಳ ಎಲ್ಲ ತಿಂತಿದ್ರೆ ನಾವು ಆಲ್ರೆಡಿ ಒಂದ್ಸರಿ ಔಷಧಿ ಸಹ ಹೊಡೆದಿದ್ದೀವಿ. ಇಲ್ಲಿ ನಾನು ಏನು ಮಾಡ್ತಿದ್ದೀನಿ ಅಂದರೆ ಮೊದಲಿಗೆ ಮಣ್ಣನ್ನು ತುಂಬಿಸ್ತಿದ್ದೀನಿ. ಪಕ್ಕದಲ್ಲೇ ಹೊರ್ಕೊಂಡು ಮೊದಲಿಗೆ ನೀಟಾಗಿ ಈ ಥರ ನಾವು ಮಣ್ಣು ತುಂಬಿಸ್ತಿದ್ದೀವಿ. ಈ ಥರ ಏನಕ್ಕಪ್ಪ ತುಂಬಿಸ್ತಿರೋದು ಅಂದರೆ ಮೊದಲನ್ನ ಬೇರನ್ನೇ ಹುಳ ಎಲ್ಲ ಚೆನ್ನಾಗಿ ತಿಂದ್ಬಿಡ್ತಿತ್ತು. ಅದೇ ಥರ ಮುರಿದೋಗ್ತಿತ್ತು ಕೆಲವೊಂದು ಗಿಡಗಳೆಲ್ಲ. ಈ ಥರ ಮುರಿದೋಗ್ದಿರ ಸಪೋರ್ಟಿಂಗಾಗಿ ಈ ಥರ ನೀಟಾಗಿ ಮೇಲೆವರೆಗೂ ಮಣ್ಣು ತುಂಬಿಸಿದ್ರೆ ಮುರಿದೋಗ್ದಿರ ಇರುತ್ತೆ. ಟೊಮೊಟೊಗಾದರೆ ನಾವು ಕೋಲನ್ನು ನಾಟಿರ್ತೀವಿ ಪಕ್ಕದಲ್ಲಿ ಸಪೋರ್ಟಿಂಗ್ ಆದರೆ. ಮೆಣಸಿನ್ಕಾಯಿಗೆ ನಾವು ಆ ಥರ ಏನೂ ನಾಟೋದಿಲ್ಲ ಅಲ್ಲ, ಅದಕ್ಕೆ ಎಳೆ ಮೆಣಸಿನ್ಕಾಯಿ ಆದರೆ ಮುರಿದೋಗುತ್ತೆ ಗಿಡ. ಅದಕ್ಕೆ ಈ ಥರ ನೀಟಾಗಿ ಎಲ್ಲನೂ ನಾಟ್ತಾ ಇದ್ದೀವಿ. ಇದೇ ನಮ್ಮ ಕೆಲಸ. ನೀವು ಮತ್ತೆ ಹೇಳ್ತೀರಾ ಪಕ್ಕದಲ್ಲಿ ಫಸ್ಟು ಹುಲ್ಲನ್ನು ಒರೆದು ಬಿಡಿ, ಹುಲ್ಲನ್ನು ಒರೆದು ಬಿಡಿ ಅಂತ. ಹೌದು, ನಾವು ಹುಲ್ಲನ್ನು ಒಂದು 3-4 ದಿನ ಹಿಂದೆಯೇ ಒರೆಸಿರೋದು ಎಲ್ಲ ನೀಟಾಗೆ. 3-4 ದಿನಕ್ಕೆ ಮತ್ತೆ ಎಲ್ಲ ಬಂದುಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ, ಇದು ಬರ್ತಾನೇ ಇರುತ್ತೆ. ಅಷ್ಟೇ ಈ ವಿಡಿಯೋಗೆ. ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ. Thank you for watching. Bye.